ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ಪಟ್ಟಣದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ದಿನ ಆಚರಣೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದಲ್ಲಿ ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿಗಳು ಒಕ್ಕೂಟದ ತಾಳಿಕೋಟೆ ಶಾಖೆಯ ವತಿಯಿಂದ ಬೀದಿ ಬದಿ ವ್ಯಾಪಾರಿಗಳ ದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಹಳೆ ಪುರಸಭೆ ಆವರಣದಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮವನ್ನ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರೊಂದಿಗೆ ಆರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೆಹಬೂಬ್ ಕುಳ್ಗೇರಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಬಡೇಸಾಬ್ ಚೌಧರಿ, ತಾಳಿಕೋಟೆ ತಾಲೂಕು ಶಾಖೆಯ ಅಧ್ಯಕ್ಷ ಜುಮಣ್ಣ ನಲ್ತವಾಡ್ ಹಾಗೂ ಉಪಾಧ್ಯಕ್ಷ ಅಬ್ದುಲ್ ಲತೀಫ್ ಬಿಳಗಿ ಮಾತನಾಡಿ, ಕಳೆದ ಎರಡು ವರ್ಷಗಳಿಂದ ಪಟ್ಟಣದಲ್ಲಿ ಈ ದಿನಾಚರಣೆಯನ್ನ ನಾವು ಆಚರಿಸುತ್ತಾ ಬಂದಿದ್ದೇವೆ. ನಮಗೆಲ್ಲರಿಗೂ ಇದು ಮಹತ್ವದ ದಿನ. ನಾವು ಈ ಸಂಘಟನೆ ಮೂಲಕ ಸರ್ಕಾರದ ಸೌಲಭ್ಯಗಳನ್ನ ಪಡೆದುಕೊಳ್ಳಲು ಪ್ರಯತ್ನಿಸಬೇಕಾಗಿದೆ. ಈ ಉದ್ದೇಶಕ್ಕಾಗಿಯೇ ಸರ್ಕಾರ ಶೀಘ್ರದಲ್ಲಿ ಒಂದು ನಿಗಮವನ್ನ ಪ್ರತ್ಯೇಕವಾಗಿ ಸ್ಥಾಪಿಸಲಿದೆ. ಇದರಿಂದ ನಮಗೆ ಅನುಕೂಲವಾಗುತ್ತದೆ. ನಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಕ್ಷೇತ್ರದ ಶಾಸಕರು ಹಾಗೂ ಅಧಿಕಾರಿಗಳು ನಮ್ಮೊಂದಿಗೆ ಸಹಕರಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ನಸೀಬ್ ಸಾಬ್, ನಬಿ ಸಾಬ್ ಜಾಲಿ ಬೆಂಚಿ, ಮೊಹಮ್ಮದ್ ರಫೀಕ್ ಚೌಧರಿ, ಬೀದಿ ಬದಿ ವ್ಯಾಪಾರಿಗಳ ಶಾಖೆಯ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥ ನಜೀರ್ ಅಹಮದ್ ಚೌರಗಸ್ತಿ ಒಳಗೊಂಡು ತಾಳಿಕೋಟೆ ಬೀದಿ ಬದಿ ವ್ಯಾಪಾರಿಗಳ ಶಾಖೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. D M S News Talikote, ನಿಮ್ಮದೇ ಧ್ವನಿ.
ಬಳಗಾನೂರಿ ಬಳಗಾನೂರಿ ಬಳಗಾನೂರಿ. ಇನ್ನೂ ಸಲ ಹತ್ತು ನಿಂದಿರ್ಬೇಕು. ಹತ್ತು ಹತ್ತು ನಿಂದ್ರಿ ಸರ್, ಭಾಳ ಲಾಂಗ್ ಐತಿ. ಹಾಂ, ಯಾವ ಚೌದ್ರಿ? ಊಸು ಭಾಳ ಚೌದ್ರಿ ಇಲ್ಲಿ. ಯಾರು ಅವ?
ಅವ ಬರ್ತಾನ ಮತ್ತ.
ಕೆಂಪದ ಅಂತ ಬರ್ತಾನ.
ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಪ್ರತಿ ವರ್ಷದಂತೂ ಏಳನೇ ವರ್ಷದ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯು ದಿನಾಂಕ ಹನ್ನೊಂದು ಒಂದು ಇಪ್ಪತ್ತಾರರಂದು ತಾಳಿಕೋಟೆಯ ಎಲ್ಲ ಸಮಸ್ತ ಬೀದಿ ಬದಿ ವ್ಯಾಪಾರಿಗಳ ಸಮ್ಮುಖದಲ್ಲಿ ಆಚರಿಸಲಾಗುತ್ತದೆ.
ಯಾಕಲ್ಲ.
ಪ್ರತಿ ವರ್ಷವೂ ಕೂಡ ಈ ನಮ್ಮ ತಾಳಿಕೋಟೆಯ ಒಕ್ಕೂಟದ ವತಿಯಿಂದ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಜುಮ್ಮಣ್ಣವರು ಕೂಡ ನಾನು ಸ್ವಾಗತ ಕೋರ್ತೀನಿ ವೇದಿಕೆಯ ಮುಖಾಂತರ. ಮತ್ತು ಹಿರಿಯರಾದಂಥ ನಮ್ಮ ಲತೀಫ್ ಅಣ್ಣವರು ಕೂಡ ಅವರಿಗೂ ನಾನು ಸ್ವಾಗತ ಹೇಳಕ್ಕೆ ಬಯಸ್ತೇನೆ. ಎಲ್ಲ ಪದಾಧಿಕಾರಿಗಳು ಇಡೀ ನಮ್ಮ ಒಕ್ಕೂಟದ ಎಷ್ಟು ನಮ್ಮ ಪದಾಧಿಕಾರಿಗಳು ಅವರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಈ ಈ ಸಮಸ್ತ ಬೀದಿ ಬದಿ ವ್ಯಾಪಾರಿಗಳ ಸಮ್ಮುಖದಲ್ಲಿ ಆಚರಿಸಲಾಗುತ್ತದೆ. ಈ ಸಂಘಟನೆ ಎರಡು ಸಾವಿರದ ಹತ್ತೊಂಬತ್ತರ ಅವಧಿಯಲ್ಲಿ ಈಗಿನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಂಗಸ್ವಾಮಿಯವರು ಇದನ್ನು ಉದ್ಘಾಟಿಸಿದರು ಬೆಂಗಳೂರಲ್ಲಿ. ಮಿನಿಮಮ್ ಏನಪ್ಪ ಅಂದ್ರೆ ಒಂದು ಏಳು ಏಳು ವರ್ಷದಿಂದನೂ ಇದನ್ನು ಈ ಆಚರಣೆ ಮಾಡ್ ಮಾಡ್ಕೋತಾನೆ ಬಂದಾರ. ಅದು ತ ಎಲ್ಲ ತಾಲೂಕದಲ್ಲೂ ಆಗುತ್ತೆ. ಈಗ ತಾಳಿಕೋಟೆ ಭಾಗದಾಗೂ ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಅದನ್ನು ಆಚರಣೆ ನೇಮಕಗೊಂಡವರ ಪ್ರಾರಂಭ ಪ್ರಾರಂಭಿಸಿದ್ದು ಇಲ್ಲಿವರೆಗೆ ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದ ಇದು ಹೀಗೆ ಒರೆಯದೆ ಮುಂದುವರಿಯಲಿ ಎಂದು ತಮ್ಮೆಲ್ಲರಲ್ಲಿ ನಾನು ವಿನಂತಿ ಕೇಳಿಕೊಳ್ಳುತ್ತೇನೆ. ಮತ್ತು ಇನ್ನೊಂದು, ಈಗ ಎಲ್ಲ ಜಿಲ್ಲೆದಲ್ಲೂ ಕೂಡ ಇಡೀ ಕರ್ನಾಟಕದನು ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಇದು ಅಚ್ಚುಕಟ್ಟಾಗಿ ಈ ಸಂದರ್ಭದಲ್ಲಿ ಏನಾಗಬೇಕು, ಅಚ್ಚುಕಟ್ಟಾಗಿ ಇದು ಒಂದಾಗುವಂಥ ಕೆಲಸ ಮಾಡಾಕತ್ತದ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಇದಕ್ಕೆ ಒತ್ತಾಯ ಹಾಕಿ ಇಡೀ ಕರ್ನಾಟಕ ತುಂಬಾನು ಈ ಒಕ್ಕೂಟ, ಕರ್ನಾಟಕ ಪ್ರದೇಶ ಒಕ್ಕೂಟ ಸಂಘಟನೆ ಇದು ಮುಂದುವರಿಲಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ನಾ ನಿಮ್ಗೆ ಹೇಳಕ್ ಬಯಸ್ತೀನಿ. ನಾವು ಏನಪ್ಪ ಅಂದ್ರೆ ನಾವು ಎಲ್ಲಿ ಹೋಗಿವಿ ಅಂದ್ರೆ ಬೀದಿ ಮ್ಯಾಗ ಬೀದಿ ವ್ಯಾಪಾರಸ್ಥರ ಬೀದಿ ಮ್ಯಾಗ ಅದೀವಿ ನಾವು. ನಿಜವಾಗಿ ಹೇಳ್ಬೇಕಂದ್ರೆ ಒಂದು ಏನು ಆಫೀಸಲ್ಲಿ ಏನು ಬರ್ತದ ಅದು ಹೇಗೆ ತೊಗೊಳ್ಬೇಕು ಅನ್ನೋದು, ಹೇಗೆ ನಾವು ಅದನ್ನು ವಿಚಾರಣೆ ಮಾಡಿ ಅದಕ್ಕೆ ಏನು ಅರ್ಜಿ ಕೊಡಬೇಕು, ಏನು ತೊಗೋಬೇಕು ಅನ್ನೋದು ನಮ್ಮ ಬಲ್ಲಿ ಯಾರ ಬಲ್ಲಿ ಇದಿಲ್ಲ. ಈಗ ನಾವು ಒಕ್ಕೂಟ ಅಂತೇಳಿ ಒಂದು ಅಧ್ಯಕ್ಷ ನೇಮಕ ಮಾಡಿರ್ತೀವಿ. ಆ ಅಧ್ಯಕ್ಷಗೆ ಜವಾಬ್ದಾರಿ ಇರಂಗಿಲ್ಲ. ನೀವೆಲ್ಲರೂ ಏನು ಮೂವತ್ತೆರಡು ಮಂದಿ ಕೂಡ ಕಾರ್ಯಕರ್ತರು ಅದಕ್ಕೆ ಸದಸ್ಯತ್ವವಾಗಿರ್ತೀರಿ, ನೀವು ಹೊಸರು ಕೂಡ ಅಧ್ಯಕ್ಷ ಇದ್ದಂಗೆ. ಈ ಸಂದರ್ಭದಲ್ಲಿ ಈಗ ನಾ ಈ ಕೆಲಸ ಮಾಡೀನಿ ಅಂತೇಳಿ ನಾ ಜಿಲ್ಲಾದಾಗ ನನಗೊಂದು ಕಾರ್ಯಾಧ್ಯಕ್ಷ ಕೊಟ್ಟಾರ ಗುರುತಿಸಿ, ಅದಕ್ಕೆ ಆ ಥರನೂ ಕೂಡ ನೀವು ಎಲ್ಲರೂ ಕೂಡಿ ಈ ಜುಮ್ಮಣ್ಣ ಅನ್ನೋರವ್ರಿಗೆ, ನಮ್ಮ ಲತೀಫಣ್ಣವರು ಉಪಾಧ್ಯಕ್ಷರದಾರ, ಅವ್ರಿಗೆ ಏನು ನಿಮ್ಮ ಸಮಸ್ಯೆ ಕುಂದುಕೊರತೆಗಳು ಏನಿದ್ರು ಕೂಡ ನೀವು ಅದನ್ನು ಹೇಳೋದ್ರಿಂದ ಗುರ್ತಾಗ್ತದ. ಯಾಕ್ರಿ ಅಣ್ಣ ಹೇಳ್ಬೇಕು, ಒಬ್ರಿಗೊಬ್ರು ಚರ್ಚೆ ಮಾಡೋದ್ರಿಂದ ನಾವು ಒಕ್ಕೂಟಿರೋದ್ರಿಂದ ಯಾವುದೇ ಆಗಲಿ ಸವಲತ್ತುಗಳು ಪಡೆಯಕ್ಕೆ ನಮಗೊಂದು ಯೋಗ್ಯತೆ ಒಂದು ಇದು ಸಿಗ್ತದೆ ಅಂತೇಳಿ ನಾ ಈ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮಾತಾಡ್ಲಿಕ್ಕೆ ಕೊಟ್ಟವ್ರಿಗೆ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಎರಡು ಮಾತುಗಳನ್ನು ಮುಗಿಸ್ತೇನೆ.
ವ್ಯಾಪಾರಿಗಳ ಒಕ್ಕೂಟ ವತಿಯಿಂದ ಮಾತನಾಡುವುದೇನೆಂದರೆ, ನಾವೆಲ್ಲರೂ ಬೀದಿಯಲ್ಲಿ ಕೂತು ಬಿಸಿಲು, ಮಳೆ, ಚಳಿ ಅನ್ನದೇ ವ್ಯಾಪಾರ ಮಾಡಿ ಬೀದಿ ವ್ಯಾಪಾರಿಗಳ ದಿನಾಚರಣೆ ಮಾಡಿ ಅಂತೇಳಿ ಕಿಸಿದ ಏಳು ವರ್ಷದಿಂದ ಇದು ಒಂದು ನಮ್ಗೆ ಆಚರಣೆ ಮಾಡಲಿಕ್ಕೆ ಅವ್ರು ನಮ್ಗೆ ಕುತೂಹಲದಿಂದ ಇದು ಒಂದು ವ್ಯಾಪಾರಿಗಳ ದಿನ ಎಂದು ಅವರು ನಮಗೆ ನೇಮಕ ಮಾಡಿದ್ದಾರೆ. ಈ ದಿನ ನಾವು ಎಲ್ಲರೂ ಖುಷಿಯಿಂದ, ಎಲ್ಲರೂ ವ್ಯಾಪಾರಿಗಳು ಒಗ್ಗಟ್ಟಿನಿಂದ ಕೂಡಿ ಒಗ್ಗಟ್ಟಿನಿಂದ ನಮ್ಮ ಆ, ಸಂತೋ ಸ್ವ ಸಂತೋಷದಿಂದ ಎಲ್ಲರೂ ನಮ್ಮ ಈ ಇದಕ್ಕೆ ನಮ್ಮ ಒಕ್ಕೂಟದ ವತಿಯಿಂದ ಎಲ್ಲರೂ ಇದನ್ನು ಆಚರಿಸಬೇಕು. ಅದಕ್ಕಾಗಿ ನಾವು ಈ ಈಗ ನಮಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳು ಯಾವ್ಯಾವ ಅದಾವು, ಏನೇನು ಅದಾವು ಅನ್ನೋದು ನಮಗೇನೂ ಪ್ರಜ್ಞೆ ಇಲ್ಲ. ಅದಕ್ಕಾಗಿ ನಾವು ಏನಾದರೂ ಮಾಡಿ ಅದರ ಸೌಲಭ್ಯಗಳು ಪಡೆಯಬೇಕಾದರೆ ನಮಗೆ ಹಿರಿಯ ಹಿರಿಯರಾದ ನಮ್ಮ ಮೈಬೂಬ್ ಕುಳಗೇರಿ ಅವರು, ಆಮೇಲೆ ಲಾಲ್ ಸಾಹೇಬ್ ಕೋರ್ಬ ಅವರು, ಇವರ ಸಲಹೆಗಳಿಂದ ನಾವು ಪಡೆದುಕೊಳ್ಳಬಹುದು. ಅದಕ್ಕಾಗಿ ನಮ್ಗೆ ಇನ್ನು ಇನ್ಕಾದ್ರೂ ಅದ್ರ ಬಗ್ಗೆ ಇನ್ನೂ ನಾಲೆಜ್ ಇಲ್ಲ. ನಾವು ಭಾಳ ಇನ್ನ ಮುಂದೆ ಹೋಗ್ಬೇಕಾಗ್ಯದ. ಈ ಒಗ್ಗಟ್ಟು ಈಗ ಸ್ಟಾರ್ಟ್ ಆಗಿ ನಾವು ಆಚರಿಸುವುದು ಎರಡು ಎರಡನೇ ವರ್ಷ, ಇದು ಸ್ಟಾರ್ಟ್ ಆಗಿ ಏಳು ವರ್ಷ ಆಯಿತು. ಅದಕ್ಕಾಗಿ ಈ ಇದೇ ರೀತಿಯಾಗಿ ನಾವು ಒಗ್ಗಟ್ಟು ಒಂದಾಗಿ ಇದ್ದು ಸಂತೋಷದಿಂದ ಎಲ್ಲರೂ ನಾವು ಭೇದ ಭಾವ ಮಾಡದೆ, ಯಾರು ಅವರ ತಾರತಮ್ಯ ಇಲ್ಲದೆ, ಯಾವುದೂ ಏನೂ ಇಲ್ಲದೆ ನಾವು ಇದನ್ನು ಸಂತೋಷದಿಂದ ಆಚರಿಸಿಕೊಂಡು ಹೋಗಿ ನಾವೆಲ್ಲರೂ ವ್ಯಾಪಾರಿಗಳು ಒಂದಾಗಿ ಇರೋಣ ಅಂತೇಳಿ ನನ್ನೆರಡು ಮಾತುಗಳು.
ಅದಕ್ಕೆ ಜಿಲ್ಲಾಧ್ಯಕ್ಷರಿಗಾದರೂ ಹೇಳೀವಿ, ರಾಜ್ಯಾಧ್ಯಕ್ಷರಾದರೂ ಹೇಳೀವಿ. ಆ ರೀತಿ ಮುಂದೆ ಬರೋ ದಿನಗಳಲ್ಲಿ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ. ನಾವೇನೈತಿ ಒಂದು ನೂರು ಗಾಡಿ ಹೇಳೀವಿ, ಒಂದು ನೂರ ಒಂದುನೂರೈವತ್ತು ಛತ್ರಿ ಹೇಳೀವಿ. ನಮಗೇನೈತಿ ಬೇಡಿಕೆಗಳು ಇಟ್ಟಿವ್ರಿ. ನಾವು ನಮಗೊಂದು ಆಫೀಸ್ ಕೇಳೀವ್ರಿ, ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಆಫೀಸ್ ಬೇಕಂತ ಕೇಳೀವ್ರಿ. ಅದೇನೈತಿ ಮಾಡಮ್ ಅಂತ ಹೇಳಿ ಕಿಶನ್ ಅಂತ ಹೇಳ್ಯಾರಿ. ಅದಕ್ಕೆ ಏನೈತಿ ನಾವು ಆಲ್ರೆಡಿ ಏನೈತಿ ನಾವು ಇದ್ರ ಬಗ್ಗೆ ಏನೈತಿ ಮಾಡ್ಕೊತ ಹೊಂಟೀವಿ. ನಮಸ್ಕಾರ.
ಮತ್ತು ಐವತ್ತು ಸಾವಿರ ತನಕ ಏನು ಲೋನ್ ತೊಗೊಂದಿರಲ್ಲ, ಐವತ್ತು ಸಾವಿರ ಏನು ಎಂಡ್ ಆಗಿಂದ ಕಲಾಸ್ ಮತ್ತೆ ಮುಕ್ತಾಯ ಮುಕ್ತಾಯ ಅಂತ
ಅವ್ರು ಕೊಡ್ತಾರೆ ಕೊಡ್ತಾರೆ
ಅವು ಬಂದೇ
ತಿಳಿಬೇಡ್ರಿ.
ಏ ಒಂದು ಲಕ್ಷ ಕೊಡ್ತಾರೆ.
ಇಲ್ರಿ ನಮ್ಗೆ.
ಒಂದು ಇಲ್ಲ ಇಲ್ಲ ಇಲ್ಲ, ಇದು ಆಗಿಲ್ಲ.
ಇಪ್ಪತ್ತು ಸಾವಿರದ್ದು ಮಾಡೀವಿ, ಬಂದಿಲ್ಲ ಅವು ಬೀದಿ ವ್ಯವಹಾರದ್ದು.
ಅದೇ ಅದೇ ತಪ್ಪು ಗೈಡೆನ್ಸ್, ತಪ್ಪು ಗೈಡೆನ್ಸ್ ಕೊಡಬಾರ್ದು ನಾವು. ನನಗೆ ಹೇಳಂದ್ರೆ ಹೇಳ್ತೀನಿ, ಈಗ ಒಂದು ಲಕ್ಷ ಬೇಕಾದ್ರೆ ಇನ್ನೂ ಭಾಳ ಆದ್ರೆ ಇನ್ನೂ ನೀವು ಮುಂದಿನ ತಿಂಗಳು ಹದಿನೈದನೇ ತಾರೀಕು ತನಕ, ಮುಂದಿನ ತಿಂಗಳು ಜನವರಿ ಫೆಬ್ರವರಿ ಹದಿನೈದು ದಿನ ಹದಿನೈದನೇ ತಾರೀಕು ತನಕ ಅವಾಗ ನೀವು ಇದು ಆಗ್ತದ. ಅವಾಗ್ಲಿಂದ ನಿಮ್ಗೆ ನಾಲ್ಕನೇ ಕಂತು ಅಂತೇಳಿ ಚಾಲು ಮಾಡ್ತಾರೆ. ಹಾಂ, ಈಗೇನು ಐವತ್ತು ಸಾವಿರ ತನಕ ಏನು ತೊಂದ್ರೆ ಅಲ್ಲ ನಿನ್ಗೆ ಎಂಡ ಮತ್ತೆ ಹೊಳ್ಳಿ ಕೊಡು ಅಂದ್ರೆ ಮತ್ತೆ ಒಂದು ಎರಡು ತಿಂಗಳು ವೇಟ್ ಮಾಡ್ಬೇಕಂತ ಹೇಳ್ಯಾರ ಅವರು.
ಒಂದ್ ವರ್ಷ ತಗೊಂಡೇವಿ, ಒಂದ್ ವರ್ಷ ಇಪ್ಪತ್ತು ಹತ್ತು ಸಾವಿರ ಬಂದಿಲ್ಲ ಹೊಳ್ಳಿ ಲೋನ್.
ನೀವು ಒಂದಕ್ಕೊಂದು ಕಲ್ತು ನೀವು ಚರ್ಚೆ ಮಾಡೋದ್ರಿಂದ ನಿಮ್ಗೆ ಏನು ಸವಲತ್ತು ಬರ್ತಾವ ಅನ್ನೋದು ಗುರ್ತಾಗ್ತದೆ.
ಅದೇ ರೀ.
ನೀವು ಯಾವಾಗಾರ ಮೂವಿ ಒಂದು ಕಾರ್ಯಕ್ರಮದಾಗ ಕಲ್ತು ಮತ್ತೆ ಹೋದೆವು ನಮ್ಮ ನಮ್ಮ ಪಾಡಿಗೆ ಹೋದೆವು, ಯಾವಾಗ ನಿಮಗೆ ಫ್ರೀ ಇರ್ತದೆ.
ಆಯ್ತು ರೀ, ಕಾಯಿಪಲ್ಯದ ವ್ಯವಹಾರಕ್ಕ ನಾವು ನಮ್ಮ ಗದ್ಲಕ್ಕ ಆಯ್ತು.
ಹಾಂ, ನಿಮ್ಮ ಇದ್ರ ನಿಮ್ಮ
ಎಲ್ಲರೂ ವ್ಯಾಪಾರಸ್ಥರು
ಮೆಂಬರ್ ಅಲ್ಲಿ ಇದಾನ
ಇದ್ರಲಿಂದ ಭಾಳ ಸವಲತ್ತು ಅದ.
ಏನಾಗ್ಬೇಕೈತ್ರಿ, ಎಲ್ಲರೂ
ಅಲ್ಲ, ತಿಂಗಳದಾಗ ಒಮ್ಮೆ ಕುಂದ್ರಿ,
ಈಗ ಈಗ ನಮ್ಮ
ಮೆಂಬರ್.
ತಿಂಗಳದಾಗ ಒಮ್ಮೆ ಕುಂದ್ರಬೇಕು. ತಿಂಗಳಕ್ಕೆ ಒಂದ್ ಭಾಳ ಅಲ್ಲ, ಒಂದ್ ತಾಸು.
ಅದೇ ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡಕ್ಕಂತ ಪ್ರಯತ್ನ ಮಾಡಿ ನಮಗೂ ಕರಿ, ನಾವು ಕೂಡ ಇಲ್ಲೇ ಲೋಕಲ್ ಬರ್ತೀವಿ.
ತಿಂಗಳದಾಗ ಒಂದ್ ತಾಸು ಭಾಳ ಆಗುದಿಲ್ಲ ನಿಮಗೆ.
ನಿಮ್ಗೆ ಏನೇ ಸಪೋರ್ಟ್ ಆದರೂ. ಈಗ ಜುಮ್ಮನ್ ಹೇಳ್ದ ಗಾಡಿ ಮತ್ತು ನಿಮ್ಗೆ ಈ ಗಾಡಿ ಇದು ಮತ್ತು ಮಾಡ್ಬೇಕಾದ್ರೆ ಮೂರು ಸಲ ಬೆಂಗಳೂರು ಅಡ್ಡಾಡ್ಬೇಕು.
ಅಡ್ಡಾಡ್ಬೇಕು, ಕೊಡ್ಬೇಕು ಮೂರು
ಹಾಂ, ಮೂರು ಸಲ ಬೆಂಗಳೂರು ಅಡ್ಡಾಡ್ಬೇಕಾದ್ರೆ ನೀವೆಲ್ಲರೂ ಕೂಡ ಸಾಥ್ ಕೊಟ್ಟಾಗ ಮೂವತ್ತೆರಡು ಮಂದಿ ಬಾಡಿಗೆ ನೀವೆಲ್ಲರೂ ಸಾಥ್ ಕೊಟ್ಟಾಗ ಆ ಕೆಲಸಗಳು ಅದಾವ.
ಆಗತ್ತೆ.
ನಾವು ಹೋದೆವು ಎಮ್ ಎಲ್ ಎಗೆ ಅರ್ಜಿ ಕೊಟ್ಟು ಬಂದೆವು, ಕೆಲಸ ಆಗಲ್ಲ.
ಆಗುದಿಲ್ಲ.
ನಾವು ಬೆಂಗಳೂರು ಹೋಗ್ಬೇಕು. ಈಗ ಬಾಗೇವಾಡ್ಯಾಗ ಒಬ್ರು ಏನೋ ದಾನಿಗಳಿದ್ರು ಅದನ್ನ ಕೊಟ್ಟರು. ಈಗ ಮುದ್ದೇಬಿಹಾಳದಾಗ ಒಂದು ಒಬ್ರು ದಾನಿಗಳು ಒಪ್ಕೊಂಡಾರ, ಸಿದ್ದಣ್ಣ ಮೇಟಿ ಅನ್ನೋರು ಕೂಡ. ಇಲ್ಲಿ ಕೂಡ ನಾನು ಮಾತಿಟ್ಟೀನಿ ಅವ್ರಿಗೆ, ಯಾಕೆ ಇಡೀ ನಾಲ್ಕು ತಾಲೂಕು ನಮ್ಗೆ ಸಂಬಂಧ ಪಡ್ತದ. ಇಲ್ಲಿನೂ ಕೂಡ ತಾಳಿಕೋಟಿಗೂ ಕೂಡ ಕೊಡಮ್ಮನ್ನು ಮಾತು ಹೇಳ್ಯಾನವ. ಆದ್ರೆ ಮುಂದಿನ ವಾರದಾಗ ಇಲ್ಲೊಂದು ನಾವು ಒಂದು ಮೀಟಿಂಗ್ ಕಲ್ತು ಅವ್ರು ಕರೀತೀವಿ ಅಂದ್ರೆ ನಿಮ್ಗೇನು ಛತ್ರಿ ಅದೇನು ಗಾಡಿ ಅಂದೆಲ್ಲ ಅದು ಅತಿ ಕಡು ಬಡ್ರು ಇರ್ಬೇಕು, ಅಂಥವ್ರು ಕುಡಿಸ್ಬೇಕು. ಒಬ್ಬೊಬ್ರು ನಾಲ್ಕು ನಾಲ್ಕು ಗಾಡಿ ಅದಾವ ಅವ್ರ ಬಲ್ಲಿ. ಮುದ್ದೇಬಿಹಾಳದಾಗ ಹಂಗೆ ಅದ ಅಂಥವ್ರು ನಾವು ಹೋಗಿದ್ದೀವಿ ಸೈಡ್ ಯಾರಿಗೆ ಅವಶ್ಯಕತೆ ಅದ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಸಿದ್ದಣ್ಣ ಮೇಟಿಯವ್ರು ಇನ್ನೊಂದು ಹೆಲ್ಪ್ ಮಾಡ್ತೀನಿ ಅಂದಾರ. ಅದೇನು ಕುಂದ್ರಾಗ ಬೆಡ್ ಇರ್ತದಲ್ಲ, ಬೀದಿ ಏನು ಚೀಲ ತಟ್ಟೋದು ಅಂಥದ್ದೊಂದು ನಿಮಗೆ ಬೆಡ್ನು ಕೂಡ ಮಾಡಿಸ್ಕೊಡ್ತಾರೆ ಆರು ಬಾಯ್ ಆರು. ನೀವು ಯಾರ್ಯಾರು ಅಂತರಿದ್ರೆ ಆ ಜುಮ್ಮಣ್ಣ ಬೆಟ್ಟಾಗಿ ಅದನ್ನ ಸ್ವಲ್ಪ ನೀವು ಹೆಸರು ಕೊಡುವಂಥ ಕೆಲಸ ಮಾಡಿ. ಆ ಕೆಲಸ
ಅಲ್ರಿ, ಒಂದ್ ತಿಂಗಳು ನನ್ಗೆ ಹೇಳ್ರಿ, ನಾ ಬ- ಬರ್ತೀವಿ.
ಏರಿಯಾಕ್ ಒಬ್ರೊಬ್ರು ಮೆಂಬರ್ಗಳು ಅದಾರ್ರಿ.
ನೀವು ಕೇಳ್ಬೇಕು, ಹೇಳಂಗಿಲ್ಲ, ಹೇಳ್ಬೇಕ್ರಿ.
ನಿಮ್ಮ ಏರಿಯಾದಾಗ ನೀವರಿ.
ಹೇಳ ಹೇಳಂಗಿಲ್ಲ ಅಂದ್ರೆ ಹೇಳಬೇಕು.
ಟೋಟಲ್ ಹದಿನಾಲ್ಕು.
ನಿಮ್ಗೆ ಏನ್ ಮಂದಿ ಹೇಳಿದ್ರೆ ನಿಮ್ಗೆ ಹೇಳಿದ್ರೆ ನಾವು ಉತ್ತರ ಕೊಡಕ್ ಬರ್ತೀವಿ.
ಈಗ ಈಗ ಮನ್ ಡಿ ಕೆ ಶಿವಕುಮಾರ್ ಅವರು ಹೇಳ್ಯಾರ ಈಗ ನಿಗಮ ಆಗ್ತದ. ಈಗ ಇಪ್ಪತ್ ಅಕ್ಕೋರ ಈಗ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಏನೋ ನಿಗಮ ಅನ್ನೋದಿತ್ತು ಡೇಟಾ, ಅದು ಮತ್ತೆ ಸ್ವಲ್ಪ ಮುಂದೆ ಹಾಕ್ಯಾರ.
ಅಲ್ ನೀವು ಕೇಳ್ಬೇಕು ನಮಗೆ.
ಈಗ ನಿಗಮ ಆಯ್ತಂದ್ರೂ ನಮ್ಗೇನೋ ಒಂದ್ ಎರಡು ವರ್ಷ ಹೆಲ್ಪ್ ಆಗ್ಬೋದು ಎಲ್ಲರಿಗೆ.
ಆಗ್ತಾ
ಮನಿ
ಈಗ ನಿಗ
ಆಗ್ತಾ
ಬರ್ತಾವ, ಮನಿ ಕೊಡ್ತೀನಿ ಅಂತ ಹೇಳ್ಯಾರ.
ನಿಗಮ ಆದ್ರೆ ಎಲ್ಲಾರಿಗೂ ಅವ್ರವ್ರ ಖಾತೆಗೆ ಬಂದ್ಬಿಡ್ತಾವ,
ಆಗ್ತದ, ಅನುಕೂಲ ಆಗ್ತದೆ.
ಹಾ,
ನಿಗಮ ಆದ್ರೆ ಅನುಕೂಲ
ಯಾರು ಅವ್ರು
ಮನಿ ಈ ಅಂದಲ್ಲೇ ನಿಮ್ಮ ಆಧಾರ್ ಕಾರ್ಡ್ ನಿಮ್ಗೆ ಏನ್ ಮೂವತ್ತೆರಡು ಮಂದಿ ತೊಗೊಂಡಿವಲ್ಲ, ಅದ್ರೊಳಗೆ ಮತ್ತೆ ಇವ್ರಿಗೂ ಚರ್ಚೆ ಮಾಡ್ತಾರ.
ಆಗ್ತದೆ.
ಅಧ್ಯಕ್ಷ ಉಪಾಧ್ಯಕ್ಷ ಕೆ ಪಿ ಸಿ ಸಿ ಒಳಗೆ ಯಾರಾದ್ರು ಅವ್ರು ಚರ್ಚೆ ಮಾಡಿ ಹಾಕ್ತಾರ. ಅದು ಕಡು ಬಡ್ರು ಅದಕ್ಕೆ ಆ ಆ ಮನಿ ತಗೊಳ್ಳುವಂತವಾಗ ಅದು ಯೋಗ್ಯತೆ ಇರ್ಬೇಕು. ಯಾರೇ ನಾಲ್ಕು ನಾಲ್ಕು ಮನಿ ತೊಗೊಂಡಾರ ಅಂತವ್ರು ತಗೋಬಾರ್ದು. ಯಾಕೆ ಹೌದಲ್ಲ? ಯಾಕೆ ಒಬ್ಬೊಬ್ಬರ ಪರಿಸ್ಥಿತಿ ಹಿಂಗದ, ಸಾಲಿ ಕಲ್ಸಕ್ಕೂ ವ್ಯವಸ್ಥೆ ಇಲ್ಲ. ಅಂಥವ್ರದ್ದು ಏನಿದ್ರು ಇವ್ರು ಗಮನಕ್ಕೆ ತೊಗೊಂಬರ್ರಿ, ಅಂಥದ್ರಿಗೆ ನಾವು ಹೆಲ್ಪ್ ಮಾಡ್ತೀವಿ ನಮ್ಮ ಇದರಿಂದ, ನಮ್ಮ ಒಕ್ಕೂಟದಿಂದ.
ನಿರ್ಣಯ ಅದ ಅಲ್ಲಿ ಮಾಡ್ಬೇಕು.
ಹಾ, ಸಾಲಿದಾಯ್ತು, ಒಂದ್ ಏನೇ ನಿಮ್ ಸಮಸ್ಯೆ ಇದ್ರು ಇಲ್ಲಿ ಹೇಳ್ಬೇಕು.
ಪೂರ ಎಲ್ಲೇ ಪೂರ ಕಡು ಬಡ ಅಂದವ್ರನ್ನ ಪೂರ ನೋಡ್ಕೊಂಡು.
ನೀವು ಲೋಕಲ್ ಹೋಗಿ ಚರ್ಚೆ ಮಾಡ್ಬೇಕು. ಈಗ ನಮ್ಮ ಮುದ್ದೇಬಿಹಾಳದಾಗ ನಾವು ಕಲಿಯಂಗಿಲ್ಲ ಅಂದ್ರೂ ಕಡೆಗೆ ಒಂದು ನಾವು ಹದಿನೆಂಟು ಮಂದಿರ ಕಲ್ತಿರ್ತೀವಿ. ಹಿಂಗಾಗಿ ಸ್ವಲ್ಪ ಕೆಲಸ ಸ್ವಲ್ಪ ಆತವ, ನೀವು ಕೂಡ ಸ್ವಲ್ಪ ಸಾಥ್ ಕೊಡಕ್ಕೆ ಇದು ಮಾಡ್ರಿ. ಈಗ ಎಲ್ಲ ಜಿಲ್ಲೆದಲ್ಲೂ ಕೂಡ ಇಡೀ ಕರ್ನಾಟಕದನು ಕರ್ನಾಟಕ ಪ್ರದೇಶ ಬೀದಿ ಬೀದಿ ವ್ಯಾಪಾರಸ್ಥರ ಸಂಘ ಇದು ಅಚ್ಚುಕಟ್ಟಾಗಿ ಈ ಸಂದರ್ಭದಲ್ಲಿ ಏನಾಗಬೇಕು, ಅಚ್ಚುಕಟ್ಟಾಗಿ ಇದು ಒಂದಾಗುವಂಥ ಕೆಲಸ ಮಾಡಾಕತ್ತದ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಇದಕ್ಕೆ ಒತ್ತಾಯ ಹಾಕಿ ಇಡೀ ಕರ್ನಾಟಕ ತುಂಬಾನು ಈ ಒಕ್ಕೂಟ, ಕರ್ನಾಟಕ ಪ್ರದೇಶ ಒಕ್ಕೂಟ ಸಂಘಟನೆ ಇದು ಮುಂದುವರಿಲಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ನಾ ನಿಮ್ಗೆ ಹೇಳಕ್ ಬಯಸ್ತೀನಿ. ನಾವು ಏನಪ್ಪ ಅಂದ್ರೆ ನಾವು ಎಲ್ಲಿ ಹೋಗೀವಿ ಅಂದ್ರೆ ಬೀದಿ ಮ್ಯಾಗ ಬೀದಿ ವ್ಯಾಪಾರಸ್ಥರ ಬೀದಿ ಮ್ಯಾಗ ಅದೀವಿ ನಾವು. ನಿಜವಾಗಿ ಹೇಳ್ಬೇಕಂದ್ರೆ ಒಂದು ಏನು ಆಫೀಸಲ್ಲಿ ಏನು ಬರ್ತದ ಅದು ಹೇಗೆ ತೊಗೊಳ್ಬೇಕು ಅನ್ನೋದು, ಹೇಗೆ ನಾವು ಅದನ್ನು ವಿಚಾರಣೆ ಮಾಡಿ ಅದಕ್ಕೆ ಏನು ಅರ್ಜಿ ಕೊಡಬೇಕು, ಏನು ತೊಗೋಬೇಕು ಅನ್ನೋದು ನಮ್ಮ ಬಲ್ಲಿ ಯಾರ ಬಲ್ಲಿ ಇದಿಲ್ಲ. ಈಗ ನಾವು ಒಕ್ಕೂಟ ಅಂತೇಳಿ ಒಂದು ಅಧ್ಯಕ್ಷ ನೇಮಕ ಮಾಡಿರ್ತೀವಿ. ಆ ಅಧ್ಯಕ್ಷಗೆ ಜವಾಬ್ದಾರಿ ಇರಂಗಿಲ್ಲ. ನೀವೆಲ್ಲರೂ ಏನು ಮೂವತ್ತೆರಡು ಮಂದಿ ಕೂಡ ಕಾರ್ಯಕರ್ತರು, ಅದಕ್ಕೆ ಸದಸ್ಯತ್ವವಾಗಿರ್ತೀರಿ. ನೀವು ಹೊಸರು ಕೂಡ ಅಧ್ಯಕ್ಷ ಇದ್ದಂಗೆ. ಈ ಸಂದರ್ಭದಲ್ಲಿ ಈಗ ನಾ ಈ ಕೆಲಸ ಮಾಡೀನಿ ಅಂತೇಳಿ ನಾ ಜಿಲ್ಲಾದಾಗ ನನಗೊಂದು ಕಾರ್ಯಾಧ್ಯಕ್ಷ ಕೊಟ್ಟಾರ ಗುರುತಿಸಿ. ಅದಕ್ಕೆ ಆ ಥರನೂ ಕೂಡ ನೀವು ಎಲ್ಲರೂ ಕೂಡಿ ಈ ಜುಮ್ಮಣ್ಣ ಅನ್ನೋರವ್ರಿಗೆ, ನಮ್ಮ ಲತೀಫಣ್ಣವರು ಉಪಾಧ್ಯಕ್ಷರದಾರ, ಅವ್ರಿಗೆ ಏನು ನಿಮ್ಮ ಸಮಸ್ಯೆ ಕುಂದುಕೊರತೆಗಳು ಏನಿದ್ರು ಕೂಡ ನೀವು ಅದನ್ನು ಹೇಳೋದ್ರಿಂದ ಗುರ್ತಾಗ್ತದ. ಯಾಕ್ರಿ ಅಣ್ಣ ಹೇಳ್ಬೇಕು, ಒಬ್ರಿಗೊಬ್ರು ಚರ್ಚೆ ಮಾಡೋದ್ರಿಂದ ನಾವು ಒಕ್ಕೂಟಿರೋದ್ರಿಂದ ಯಾವುದೇ ಆಗಲಿ ಸವಲತ್ತುಗಳು ಪಡೆಯಕ್ಕೆ ನಮಗೊಂದು ಯೋಗ್ಯತೆ ಒಂದು ಇದು ಸಿಗ್ತದೆ ಅಂತೇಳಿ ನಾ ಈ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮಾತಾಡ್ಲಿಕ್ಕೆ ಕೊಟ್ಟವ್ರಿಗೆ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜಿಲ್ಲಾಧ್ಯಕ್ಷರಿಗಾದ್ರೂ ಹೇಳೀವಿ, ರಾಜ್ಯಾಧ್ಯಕ್ಷರಾದರೂ ಹೇಳೀವಿ. ಆ ರೀತಿ ಮುಂದೆ ಬರೋ ದಿನಗಳಲ್ಲಿ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ. ನಾವೇನೈತಿ ಒಂದು ನೂರು ಗಾಡಿ ಹೇಳೀವಿ, ಒಂದು ನೂರ ಒಂದೂರ ಐವತ್ತು ಛತ್ರಿ ಹೇಳೀವಿ. ನಮಗೇನೈತಿ ಬೇಡಿಕೆಗಳು ಇಟ್ಟಿವ್ರಿ. ನಾವು ನಮಗೊಂದು ಆಫೀಸ್ ಕೇಳೀವ್ರಿ. ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಆಫೀಸ್ ಬೇಕಂತ ಕೇಳೀವ್ರಿ. ಅದೇನೈತಿ ಮಾಡಮ್ ಅಂತ ಹೇಳಿ ಕಿಶನ್ ಅಂತ ಹೇಳ್ಯಾರಿ. ಅದಕ್ಕೆ ಏನೈತಿ ನಾವು ಆಲ್ರೆಡಿ ಏನೈತಿ ನಾವು ಇದ್ರ ಬಗ್ಗೆ ಏನೈತಿ ಮಾಡ್ಕೊತ ಹೊಂಟೀವಿ. ನಮಸ್ತೆ.